ಸಮತಾವಾದದ ಲಕ್ಷಣಗಳನ್ನು ತಿಳ್ಕೊಳ್ಳೋಣ. ಏನು ಸಮತಾವಾದದ ಲಕ್ಷಣಗಳು? ಸಮತಾವಾದದ ಲಕ್ಷಣಗಳು: ಬಂಡವಾಳಶಾಹಿ ವಿರೋಧಿ, ಬಂಡವಾಳಶಾಹಿ ವಿರೋಧಿ, ಸಾಮಾಜಿಕ ಹಿತ, ಸಾಮಾಜಿಕ ಹಿತ, ಸಮಾನತೆಯ ತತ್ವ, ಸಮಾನತೆಯ ತತ್ವ, ಖಾಸಗಿ ಆಸ್ತಿಗೆ ವಿರೋಧ, ಖಾಸಗಿ ಆಸ್ತಿಗೆ ವಿರೋಧ, ಪೈಪೋಟಿ ನಿಷೇಧ, ಪೈಪೋಟಿ ನಿಷೇಧ, ಕ್ರಾಂತಿಗೆ ಬೆಂಬಲ, ಕ್ರಾಂತಿಗೆ ಬೆಂಬಲ, ಧರ್ಮ ವಿರೋಧಿ, ಧರ್ಮ ವಿರೋಧಿ. ಇವಿಷ್ಟು ಸಮತಾವಾದದ ಲಕ್ಷಣಗಳಾಗಿರುವಂಥದ್ದು. ಮತ್ತೊಮ್ಮೆ ಹೇಳ್ತಾ ಹೋಗುವ ಸಮತಾವಾದದ ಲಕ್ಷಣಗಳು: ಬಂಡವಾಳಶಾಹಿ ವಿರೋಧಿ, ಸಾಮಾಜಿಕ ಹಿತ, ಸಮಾನತೆಯ ತತ್ವ, ಖಾಸಗಿ ಆಸ್ತಿಗೆ ವಿರೋಧ, ಪೈಪೋಟಿ ನಿಷೇಧ, ಕ್ರಾಂತಿಗೆ ಬೆಂಬಲ, ಧರ್ಮ ವಿರೋಧಿ. ಇವಿಷ್ಟು ಸಮತಾವಾದದ ಲಕ್ಷಣಗಳು. ಸಮತಾವಾದದ ಮೂಲತತ್ವಗಳ ಆಧಾರ ಮೇಲೆ ಅದರ ಗುಣಲಕ್ಷಣಗಳನ್ನು ತಿಳ್ಕೊಳ್ಬೋದಾಗಿದೆ. ಮೊದಲನೆಯದು ಬಂಡವಾಳಶಾಹಿ ವಿರೋಧಿ. ಸಮತಾವಾದವು ಬಂಡವಾಳಶಾಹಿ ಪದ್ಧತಿಯನ್ನು ವಿರೋಧಿಸುತ್ತದೆ. ಇಂದಿನ ದುಸ್ಥಿತಿಗೆ ಹಾಗೂ ಸಮಾಜದಲ್ಲಿ ಅಸಮಾನತೆ ಮತ್ತು ದಾರಿದ್ರ್ಯಗಳಿಗೆ ಬಂಡವಾಳಶಾಹಿ ಕಾರಣವೆಂದು, ಅದರ ನಿರ್ಮೂಲನೆ ಆದಾಗಲೇ ಆರ್ಥಿಕ ಸುಧಾರಣೆ ಮತ್ತು ಪ್ರಗತಿ ಸಾಧ್ಯವೆಂದು ಸಮತಾವಾದಿಗಳು ಪ್ರತಿಪಾದಿಸುತ್ತಾರೆ. ಎರಡು, ಸಾಮಾಜಿಕ ಹಿತ. ಮಾರ್ಕ್ಸ್ವಾದವು ವ್ಯಕ್ತಿಯ ಹಿತಕ್ಕಿಂತಲೂ ಒಟ್ಟು ಸಮಾಜದ ಹಿತಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡುತ್ತದೆ. ಸಮಾಜದ ಹಿತದೃಷ್ಟಿಯಿಂದ ಉತ್ಪಾದನಾ ಸಾಧನಗಳು ಸಮಾಜದ ನಿಯಂತ್ರಣಕ್ಕೊಳಪಡಬೇಕೆಂದು ಪ್ರತಿಪಾದಿಸಲಾಗಿದೆ. ಉತ್ಪಾದನೆ ಕೆಲವರ ಲಾಭಕ್ಕಾಗಿರದೆ ಇಡೀ ಸಮ ಸಮುದಾಯದ ಲಾಭಕ್ಕಾಗಿ ಇರಬೇಕೆಂದು ಪ್ರತಿಪಾದಿಸುತ್ತದೆ. ಸಮಾನತೆಯ ತತ್ವ. ಬಂಡವಾಳಶಾಹಿ ಪದ್ಧತಿಯಲ್ಲಿರುವ ಅಸಮಾನತೆಯನ್ನು ಹೋಗಲಾಡಿಸಿ ಸಮಾನತೆಯ ತತ್ವದಲ್ಲಿ ಸಮತಾವಾದದ ನಂಬಿಕೆಯನ್ನು ಹೊಂದಿದೆ. ಆದರೆ ಸಂಪೂರ್ಣ ಸಮಾನತೆಯನ್ನು ಪ್ರತಿಪಾದಿಸದೆ ಎಲ್ಲರ ಅಭಿವೃದ್ಧಿಗೆ ಸಾಕಷ್ಟು ಸಮಾನ ಅವಕಾಶಗಳಿರಬೇಕೆಂದು ಒತ್ತಾಯಿಸುತ್ತದೆ. ಒಟ್ಟಾರೆ ಸಮತಾವಾದವು ಕಡಿಮೆ ಇಲ್ಲದ ಜೀವನ ದುಡಿದರೂ ಜೀವಿಸಲಾರದಂತಹ ವ್ಯವಸ್ಥೆಯನ್ನು ವಿರೋಧಿಸುತ್ತದೆ. ನಾಲ್ಕು, ಖಾಸಗಿ ಆಸ್ತಿಗೆ ವಿರೋಧ. ಕಮ್ಯುನಿಸಂ ಖಾಸಗಿ ಆಸ್ತಿಯನ್ನು ವಿರೋಧಿಸುತ್ತದೆ, ಏಕೆಂದರೆ ಆಸ್ತಿಯು ಶೋಷಣೆಯ ಸಾಧನವಾಗಿರುವುದಲ್ಲದೆ ಸಮಾಜದ ಅನೇಕ ಕೆಡಕುಗಳಿಗೆ ಕಾರಣವಾಗಿದೆ. ಭೂಮಿ ಮತ್ತು ಪ್ರಕೃತಿಯ ಇತರ ಸಂಪನ್ಮೂಲಗಳು ಪ್ರಕೃತಿಯ ಕೊಡುಗೆ. ಆದ್ದರಿಂದ ಅವುಗಳನ್ನು ಎಲ್ಲರ ಉಪಯೋಗಕ್ಕಾಗಿ ಬಳಸಬೇಕು. ಈ ಕಾರಣದಿಂದ ಸಮತಾವಾದವು ಪ್ರಕೃತಿಯ ಸಂಪನ್ಮೂಲಗಳ ಖಾಸಗಿ ಆಸ್ತಿಯನ್ನು ವಿರೋಧಿಸುತ್ತದೆ, ಸಮಾಜದ ಒಡೆತನವನ್ನು ಪ್ರತಿಪಾದಿಸುತ್ತದೆ. ಐದು, ಪೈಪೋಟಿ ನಿಷೇಧ.
ಪೈಪೋಟಿಯು ಸಮಾಜಕ್ಕೆ ಕೆಡುಕುಂಟು ಮಾಡುವುದರಿಂದ ಅದನ್ನು ಅಂತ್ಯಗೊಳಿಸುವುದು ಸಮತಾವಾದದ ಲಕ್ಷಣಗಳಲ್ಲೊಂದಾಗಿದೆ. ಪೈಪೋಟಿಯಿಂದ ಹಾನಿ ಹಾಗೂ ದುಂದುವೆಚ್ಚ ಉಂಟಾಗುತ್ತದೆ. ಅನಾವಶ್ಯಕ ಪೈಪೋಟಿಯಿಂದ ಅನೇಕ ಉದ್ದಿಮೆಗಳು ಹಾನಿ ಅನುಭವಿಸಿ ಅವುಗಳನ್ನು ಮುಚ್ಚಬೇಕಾಗುತ್ತದೆ. ಇದರಿಂದ ಕಾರ್ಮಿಕರು ಉದ್ಯೋಗ ಕಳೆದುಕೊಂಡು ನಿರುದ್ಯೋಗಿಗಳು, ನಿರ್ಗತಿಕರು ಆಗುತ್ತಾರೆ. ಆದುದರಿಂದ ಪೈಪೋಟಿಯ ಬದಲು ಸಹಕಾರ, ಸಹಯೋಗಗಳ ಬಳಕೆ ಸಮತಾವಾದದ ಗುರಿಯಾಗಿದೆ. ಆರನೇ ಪಾಯಿಂಟ್, ಕ್ರಾಂತಿಗೆ ಬೆಂಬಲ. ಸಮತಾವಾದವು ಕ್ರಾಂತಿ ಮತ್ತು ಹಿಂಸೆಯಲ್ಲಿ ವಿಶ್ವಾಸವಿರಿಸುತ್ತದೆ. ಬಂಡವಾಳಶಾಹಿ ಪದ್ಧತಿಯ ನಿರ್ಮೂಲನೆ ಹಾಗೂ ಕಾರ್ಮಿಕರ ಸರ್ವಾಧಿಕಾರ ಅಸ್ತಿತ್ವಕ್ಕೆ ತರಲು ಕ್ರಾಂತಿಯೇ ಏಕೈಕ ಮಾರ್ಗ ಎಂದು ಘೋಷಿಸುತ್ತದೆ. ಧರ್ಮ ವಿರೋಧಿ. ಸಮತಾವಾದವು ರಾಜ್ಯಕ್ಕೆ ವಿರೋಧವಾಗಿರುವುದರಿಂದ ಧರ್ಮಕ್ಕೂ ವಿರೋಧವಾಗಿದೆ. ಧರ್ಮವೆಂದರೆ ಅಫೀಮು ಇದ್ದಂತೆ ಎಂದು ಮಾರ್ಕ್ಸ್ ಅಭಿಪ್ರಾಯಪಟ್ಟಿದ್ದಾರೆ. ಆದುದರಿಂದ ಧರ್ಮದ ನಾಶವೇ ಸಮತಾವಾದದ ಗುರಿಯಾಗಿದೆ. ಧರ್ಮವು ಸಮ ಜನಸಾಮಾನ್ಯರ ಶೋಷಣೆಗೆ ಬಳಕೆಯಾಗುತ್ತಿದೆ ಎಂಬುದು ಸಮತಾವಾದವು ನಂಬುತ್ತದೆ. ಇವಿಷ್ಟು ಸಮತಾವಾದದ ಲಕ್ಷಣಗಳಲ್ಲಿ ಬರ್ತದೆ. ಈಗ ನಾವು ಸಮತಾವಾದದ ಲಕ್ಷಣಗಳ ಪಾಯಿಂಟ್ಸ್ಗಳನ್ನೊಮ್ಮೆ ತಿಳಿತಾ ಹೋಗುವ. ಬಂಡವಾಳಶಾಹಿ ವಿರೋಧಿ, ಬಂಡವಾಳಶಾಹಿ ವಿರೋಧಿ. ಎರಡು, ಸಾಮಾಜಿಕ ಹಿತ, ಎರಡು ಸಾಮಾಜಿಕ ಹಿತ. ಮೂರು, ಸಮಾನತೆಯ ತತ್ವ, ಸಮಾನತೆಯ ತತ್ವ. ನಾಲ್ಕು, ಖಾಸಗಿ ಆಸ್ತಿಗೆ ವಿರೋಧ, ಖಾಸಗಿ ಆಸ್ತಿಗೆ ವಿರೋಧ. ಪೈಪೋಟಿ ನಿಷೇಧ, ಪೈಪೋಟಿ ನಿಷೇಧ. ಕ್ರಾಂತಿಗೆ ಬೆಂಬಲ, ಕ್ರಾಂತಿಗೆ ಬೆಂಬಲವನ್ನು ಕೊಡುತ್ತದೆ. ಧರ್ಮ ವಿರೋಧಿ, ಧರ್ಮದ ವಿರೋಧಿಯಾಗಿರುವಂಥದ್ದು. ಇವಿಷ್ಟು ಸಮತಾವಾದದ ಲಕ್ಷಣಗಳಲ್ಲಿ ನೀವು ಬರಿಬೇಕಾಗಿರುವಂಥದ್ದು. ಅವರು ಏಳು ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದಾರೆ. ಈ ಏಳು ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲಿತುಕೊಳ್ಳಿ. ನಂತರ ವಿವರಣೆಯನ್ನು ಬರೀಬೇಕಾದ್ರೆ ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ವಿವರಣೆಯನ್ನು ಕೊಡ್ತಾ ಹೋಗಬೇಕು. ನಿಮಗೆ ಎಷ್ಟು ವಿವರಿಸಲಿಕ್ಕೆ ಸಾಧ್ಯವೋ ಅಷ್ಟನ್ನು ವಿವರಿಸ್ತಾ ಬನ್ನಿ ಸ್ನೇಹಿತರೆ. ಸಮತಾವಾದದಲ್ಲಿ ಅವಿಷ್ಟನ್ನು ನಾವು ಓದ್ಕೊಳ್ಬೇಕಾಗಿರುವಂಥದ್ದು ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ ಸಮತಾವಾದದ ಲಕ್ಷಣಗಳಾಗಿದೆ.